ವಕ್ಫ್ ಮಾಡುವವನು ಯಾರಿದ್ದಾನೆ, ಅವನು ಅವನಿಗೆ ಸೇರಿದ ಸೊತ್ತನ್ನು ಮಾತ್ರ ವಕ್ಫ್ ಮಾಡಬಹುದು ಅಂತ. ಯಾರಾದರೂ ಸುಳ್ಳು ಡಿಕ್ಲರೇಷನ್ ಕೊಟ್ಟು ಸರ್ಕಾರಿ ಜಮೀನುಗಳನ್ನ ವಕ್ಫ್ ಪ್ರಾಪರ್ಟಿಯಾಗಿ ಪರಿವರ್ತನೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರೆ ಅಂತಹ ಪ್ರಾಪರ್ಟಿಗಳು ವಕ್ಫ್ ಪ್ರಾಪರ್ಟಿ ಅಂತ ಪರಿಗಣಿಸಲಿಕ್ಕೆ ಆಗೋದಿಲ್ಲ. 5 ವರ್ಷದಿಂದ ಇಸ್ಲಾಮಿಕ್ ಫೈತ್ ಅನ್ನ ಯಾರು ನಂಬ್ಕೊಂಡು ಬಂದಿದ್ದಾರೆ, ಅಂತವರು ಕೊಟ್ಟ ಒಂದು ಸೊತ್ತನ್ನು ಮಾತ್ರ ವಕ್ಫ್ ಸೊತ್ತು ಅಂತ ಹೇಳಿ ಅಲ್ಲಿ ಕನ್ಸಿಡರ್ ಮಾಡುವಂತಹದ್ದು. ಡೀಮ್ಡ್ ಪ್ರಾವಿಷನ್ ಇಲ್ಲ. ಡೆಲ್ಲಿಯ ಕುತುಬ್ ಮಿನಾರ್ ಇರಬಹುದು, ಕೆಂಪು ಕೋಟೆ ಇರಬಹುದು, ಆ ರೀತಿಯ ಮಾನ್ಯುಮೆಂಟಲ್ ಸೈಟ್ಸ್ ಇದೆಯಲ್ಲ, ಆರ್ಕಿಯಾಲಜಿಕಲ್ ಸೈಟ್ಸ್, ಅದಕ್ಕೆ ಈ ವಕ್ಫ್ ಆಕ್ಟ್ ಅಪ್ಲೈ ಆಗಲ್ಲ. ಈ ವಕ್ಫ್ ಆಕ್ಟ್ ಕೆಳಗಡೆ ಅವರದೇ ಆದ ಕೋರ್ಟ್ ಇದೆ. State government to bear the cost of survey. ಇದು ಯಾಕೆ ಬೇಕಿತ್ತು ಅಂತ ನನಗೆ ಅರ್ಥ ಆಗಲ್ಲ. ಆ ಬೋರ್ಡ್ ಅಲ್ಲಿ ಇಬ್ಬರು ಮುಸ್ಲಿಂ ಏತರ ಸದಸ್ಯರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದರ ಬಗ್ಗೆ ಇವತ್ತು ಬಹಳ ದೊಡ್ಡ ಪ್ರಶ್ನೆಯನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಎತ್ತಲಾಗಿದೆ. ಇನ್ನು ಮುಸ್ಲಿಂ ಪ್ರಾಪರ್ಟಿಗಳ ಬಗ್ಗೆ ಈ ಅಮೆಂಡ್ಮೆಂಟ್ ಆಕ್ಟ್ ಬಹಳ ಬಹಳ ಕಾಳಜಿ ತಗೊಂಡಿದೆ. ಒಂದು ರೀತಿಯಿಂದ ನೋಡಿದ್ರೆ ಇದು ಇಸ್ಲಾಮಿಕ್ ಸೊಸೈಟಿಗೆ ಪರವಾಗಿಯೇ ಇದೆ ಕಾನೂನು. ಆದರೆ ಬೇರೆಯವರ ಮೂರನೇ ಪಾರ್ಟಿಯ ಸೊತ್ತುಗಳನ್ನ ಕಬಳಿಸದ ಹಾಗೆ ಒಂದಷ್ಟು ಪ್ರಾವಿಷನ್ ಮಾಡಿದ್ದಾರೆ. ವಕ್ಫ್ ಆಕ್ಟ್ ಈಗ ಅಮೆಂಡ್ ಆಗಿದೆ. The Unified Waqf Management Empowerment Efficiency and Development Act of 1995, ಅಂದ್ರೆ 2025 Act number 14 ಮುಖಾಂತರ ಇದನ್ನ ಅಮೆಂಡ್ ಮಾಡಿದ್ದಾರೆ, ಒರಿಜಿನಲ್ 1995 ಆಕ್ಟ್. ಇದರಿಂದ ಹಿಂದೆ ಈ ವಕ್ಫ್ ಬೋರ್ಡ್ ಮತ್ತೆ ಅದರ ಮುತಾವಲ್ಲಿ ಇರ್ಬೋದು, ಬೇರೆ ಬೇರೆ ಅಧಿಕಾರ ವರ್ಗದವರು ಇರ್ಬೋದು, ಅವರಿಗೆ ಕೊಟ್ಟಂತ ಸ್ವೀಪಿಂಗ್ ಪವರ್ಸ್ ಏನಿತ್ತು ಅದನ್ನ ಈಗ ಸ್ಟ್ರೀಮ್ ಲೈನ್ ಮಾಡಿದ್ದಾರೆ. ಈ ಒಂದು ಅಮೆಂಡ್ಮೆಂಟ್ ಅನ್ನು ನೋಡಿದ್ರೆ ಯಾವುದೇ ಅವರ ಹೆಚ್ಚಿನ ಅಧಿಕಾರವನ್ನ ಇಲ್ಲಿ ಕಿತ್ಕೊಂಡಿಲ್ಲ, ಬಟ್ ಅಕೌಂಟಬಿಲಿಟಿಯನ್ನ ಇವತ್ತು ತಗೊಂಡ್ಬಂದಿದ್ದಾರೆ. ಮುತಾವಲ್ಲಿ ಇರ್ಬೋದು ಅಥವಾ ವಕ್ಫ್ ಬೋರ್ಡ್ ಇರ್ಬೋದು, ಅವರ ಎಲ್ಲ ಆಕ್ಟಿವಿಟೀಸ್ಗೆ ಟ್ರಾನ್ಸ್ಪರೆನ್ಸಿ ಅಂದ್ರೆ ಅದರ ಪಾರದರ್ಶಕತೆ ಬರುವ ಹಾಗೆ ಮಾಡಿದ್ದಾರೆ. ಪ್ರಥಮವಾಗಿ ವಕ್ಫ್ ಅಂತ ಹೇಳುವಂತಹ ಒಂದು ಶಬ್ದ ಇದೆಯಲ್ಲ, ಅದನ್ನ ಹಿಂದೆ ಕಾನೂನಿನಲ್ಲಿ ವಿವರಿಸಿದಾಗ ಇಸ್ಲಾಮಿಕ್ ಉದ್ದೇಶಕ್ಕೆ ಕೊಟ್ಟಂತಹ ಸೊತ್ತು ಅಂತ ಯಾವುದೇ ಕಾಲದಲ್ಲಿ ಆಗಿದ್ರೆ ಆ ನಂತರವೂ ಸಮೇತ ಅದನ್ನ ವಕ್ಫ್ ಪ್ರಾಪರ್ಟಿ ಅಂತ ಕನ್ಸಿಡರ್ ಮಾಡಬೇಕು. It's a deemed provision ಇತ್ತು, ಅದನ್ನ ಕಿತ್ತಿದ್ದಾರೆ. ಬಹಳ ಸ್ಪಷ್ಟವಾಗಿ ಈಗ ಮಾಡಿದ್ದಾರೆ. ವಕ್ಫ್ ಅಂದ್ರೆ ಏನು ಅಂತ ಹೇಳಿದ್ರೆ, ಇಸ್ಲಾಮಿಕ್ ಉದ್ದೇಶಕ್ಕಾಗಿ 5 ವರ್ಷದಿಂದ ಇಸ್ಲಾಮಿಕ್ ಫೈತ್ ಅನ್ನ ಯಾರು ನಂಬ್ಕೊಂಡು ಬಂದಿದ್ದಾರೆ, ಅಂತವರು ಕೊಟ್ಟ ಒಂದು ಸೊತ್ತನ್ನು ಮಾತ್ರ ವಕ್ಫ್ ಸೊತ್ತು ಅಂತ ಹೇಳಿ ಅಲ್ಲಿ ಕನ್ಸಿಡರ್ ಮಾಡುವಂತಹದ್ದು. ಡೀಮ್ಡ್ ಪ್ರಾವಿಷನ್ ಇಲ್ಲ. ಆದ್ರಿಂದ ಯಾವುದೋ ಪ್ರಾಪರ್ಟಿಯನ್ನ ವಕ್ಫ್ ಪ್ರಾಪರ್ಟಿ ಅಂತ ಹೇಳಿ ಎಸ್ಯೂಮ್ ಮಾಡಿಕೊಂಡು ಎನ್ಕ್ರೋಚ್ಮೆಂಟ್ ಮಾಡುದು ಇದರಿಂದ ತಪ್ಪುತ್ತೆ. ಇನ್ನು ಸ್ವೀಪಿಂಗ್ ಪವರ್ಸ್ ನಾವು ನೋಡಬೇಕಾದ್ದು, ಹಿಂದೆ ಸೆಕ್ಷನ್ 3 ಮಾತ್ರ ಇತ್ತು, ಈಗ 3A, B, C, D, E ಇಷ್ಟು ಅಮೆಂಡ್ಮೆಂಟ್ ಗಳನ್ನು ಮಾಡಿದ್ದಾರೆ. ಇದರಲ್ಲಿ ಒಂದೇನಂದ್ರೆ, ಫಸ್ಟ್ 3A ಏನ್ ಹೇಳುತ್ತಂದ್ರೆ, ವಕ್ಫ್ ಮಾಡುವನು ಯಾರಿದ್ದಾನೆ ಅವನು ಅವನಿಗೆ ಸೇರಿದ ಸೊತ್ತನ್ನು ಮಾತ್ರ ವಕ್ಫ್ ಮಾಡಬಹುದು ಅಂತ. ಬಂಧುಗಳೇ, ನಿಮ್ಗೆ ಗೊತ್ತಿರಬಹುದು, ಸಾಕಷ್ಟು ಸಂಖ್ಯೆಯಲ್ಲಿ ಮೋಸಗಳು ನಡೆದಿದೆ. ಯಾವ ವ್ಯಕ್ತಿ ತನಗೆ ಸೇರಿಲ್ಲದ ಅಂತ ಒಂದು ಸೊತ್ತನ್ನ ವಕ್ಫ್ ಅಂತ ಹೇಳಿ ಅದನ್ನ ಕೊಟ್ಟಾಗೆ ಒಂದು ರೆಕಾರ್ಡ್ ಮಾಡಿಕೊಂಡು ಅದರ ಮೇಲೆ ರೆಕಾರ್ಡ್ ಬಿಲ್ಡ್ ಅಪ್ ಮಾಡುವಂತಹ ಒಂದು ದೊಡ್ಡ ಷಡ್ಯಂತ್ರ ನಡೆದಿದೆ. ಇನ್ ಮುಂದೆ ಅದಕ್ಕೆ ಅವಕಾಶ ಇರುವುದಿಲ್ಲ. ಒಂದು ವೇಳೆ ಈ ವಕ್ಫ್ ಮಾಡಿದಂತಹ ಸೊತ್ತಿನ ಹಕ್ಕು ಬಾಧ್ಯತೆಗಳ ವಿಚಾರ ಬಂದಾಗ ಪ್ರಶ್ನೆಗಳು ಉದ್ಭವ ಆದ್ರೆ ಅವನ ಹಕ್ಕು ಬಾಧ್ಯತೆಗಳನ್ನ ಅವನು ಅಲ್ಲಿ ಸಾದರಪಡಿಸಬೇಕು. ಅಲ್ಲವೇ ಆ ವಕ್ಫ್ ಬೋರ್ಡ್ ಆ ಪ್ರಾಪರ್ಟಿಯನ್ನ ವಕ್ಫ್ ಪ್ರಾಪರ್ಟಿ ಅಂತ ಲಿಸ್ಟ್ ಮಾಡೋದಕ್ಕೆ ಮುಂಚೆ ಹಕ್ಕು ಬಾಧ್ಯತೆಗಳನ್ನ ಪರಿಶೀಲಿಸಬೇಕು. ಇದರಿಂದ ಬಹಳ ದೊಡ್ಡ ಈ ಸಾರ್ವಜನಿಕ ಸೊತ್ತುಗಳನ್ನ ಲಪಟಾಯಿಸುವುದು ಅಥವಾ ಮೋಸದಿಂದ ಸೊತ್ತುಗಳನ್ನ ವಕ್ಫಿಗೆ ಹಸ್ತಾಂತರಿಸುವುದು ತಪ್ಪುತ್ತೆ. ಇನ್ನು ಬಹಳ ಇಂಪಾರ್ಟೆಂಟ್ ಏನಂದ್ರೆ, ಸೆಕ್ಷನ್ 3C amendment ಆಗಿರ್ತಕ್ಕಂಥದ್ದು, ರಾಂಗ್ಫುಲ್ ಡಿಕ್ಲರೇಷನ್ ಆಫ್ ವಕ್ಫ್. ಯಾರಾದರೂ ಸುಳ್ಳು ಡಿಕ್ಲರೇಷನ್ ಕೊಟ್ಟು ಸರ್ಕಾರಿ ಜಮೀನುಗಳನ್ನ ವಕ್ಫ್ ಪ್ರಾಪರ್ಟಿಯಾಗಿ ಪರಿವರ್ತನೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರೆ ಅಂತಹ ಪ್ರಾಪರ್ಟಿಗಳು ಅದು ವಕ್ಫ್ ಪ್ರಾಪರ್ಟಿ ಅಂತ ಪರಿಗಣಿಸಲಿಕ್ಕೆ ಆಗೋದಿಲ್ಲ. ಅದನ್ನ ಸೂಕ್ತ ಕ್ರಮ ಕೈಗೊಂಡು ಅದನ್ನು ಸರ್ಕಾರದವರು ವಾಪಸ್ ಪಡೆಯುವಂತಹ ಒಂದು ಪ್ರಾವಿಷನ್ ಅನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಒಂದು ವೇಳೆ ಒಂದು ಸೊತ್ತು ಇದು ಸರ್ಕಾರಿ ಸೊತ್ತ ಅಥವಾ ವಕ್ಫ್ ಪ್ರಾಪರ್ಟಿಯ ಸೊತ್ತ ಅಂತ ಹೇಳುವಂತಹ ಪ್ರಶ್ನೆ ಉದ್ಭವ ಆದರೆ, ಸರ್ಕಾರಿ ಅಧಿಕಾರಿ, ಸ್ಟೇಟ್ ಗವರ್ಮೆಂಟ್ ಅಪಾಯಿಂಟ್ ಮಾಡಿದಂತಹ ಸರ್ಕಾರಿ ಅಧಿಕಾರಿ ಅದನ್ನು ತೀರ್ಮಾನ ಮಾಡತಕ್ಕಂತಹ ಒಂದು ಪ್ರಾವಿಷನ್ ಅನ್ನ ಸೆಕ್ಷನ್ 3C(2) ನಲ್ಲಿ ಕೊಟ್ಟಿದ್ದಾರೆ. ಅದು ಬಹಳ ಸ್ವಾಗತಾರ್ಹ. ಆಮೇಲೆ declaration of protected monument or protected area as Waqf to be void. ಇಲ್ಲಿ ನಾವು ಬಹಳ ನೋಡ್ತಾ ಇದ್ವಿ, ಆರ್ಕಿಯಾಲಜಿಕಲ್ ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು, ಮಾನ್ಯುಮೆಂಟ್ಸ್ ಪ್ರಾಚೀನ ಕಾಲದ್ದು, ಅದು ಯಾವುದೋ ಒಂದು ಕಾಲದಲ್ಲಿ, ಈಗ ಉದಾಹರಣೆಗೆ ದೆಹಲಿಯ ಕುತುಬ್ ಮಿನಾರ್ ಇರ್ಬೋದು, ಕೆಂಪುಕೋಟೆ ಇರ್ಬೋದು, ಯಾವುದೋ ಒಂದು ಕಾಲದಲ್ಲಿ ಅದು ಇಸ್ಲಾಮಿಕ್ ಆಡಳಿತದ ಒಳಗಡೆ ಇದ್ದರೂ ಸಮೇತವಾಗಿ ಅದನ್ನ ಮಾನ್ಯುಮೆಂಟ್ಸ್ ಅಂತ ಹೇಳಿ ರೆಕಗ್ನೈಸ್ ಮಾಡಿರುವಂತಹ ಸಾಧ್ಯತೆ ಇದೆ. ಆ ರೀತಿಯ ಮಾನ್ಯುಮೆಂಟಲ್ ಸೈಟ್ಸ್ ಇದೆಯಲ್ಲ, ಆರ್ಕಿಯಾಲಜಿಕಲ್ ಸೈಟ್ಸ್, ಅದಕ್ಕೆ ಈ ವಕ್ಫ್ ಆಕ್ಟ್ ಅಪ್ಲೈ ಆಗಲ್ಲ. ಇದನ್ನ ಬಹಳ ಸ್ಪಷ್ಟವಾಗಿ ಸೆಕ್ಷನ್ 3D ಅಲ್ಲಿ ಹೇಳಿದ್ದಾರೆ. ಇಲ್ಲದಿದ್ರೆ ಈ ದೇಶದಲ್ಲಿ ಬಹಳಷ್ಟು ಮಾನ್ಯುಮೆಂಟ್ಸ್ ಅನ್ನ ಇವತ್ತು ಕಬಳಿಸುವಂತಹ ಒಂದು ಸಂಭವವು ಇರ್ತಿತ್ತು. ಇನ್ನು bar of jurisdiction of land in Scheduled Caste and Scheduled Tribe area as Waqf, ಇದು ಬಹಳ ಸ್ವಾಗತಾರ್ಹವಾದ ಅಂತ ಒಂದು ಪ್ರಾವಿಷನ್. ನಾವು ನೋಡಿದ್ದೀವಿ PTCL act ಅಂತ. ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್ನವರು ಬಹಳ ಮುಗ್ಧ ಜನಗಳು. ಅವರಿಗೆ ಸರ್ಕಾರದಿಂದ ಅವರ ಒಂದು ಒಳಿತಿಗಾಗಿ ಕೊಟ್ಟಂತಹ ಆಸ್ತಿಗಳೇನಿದೆ, ಲ್ಯಾಂಡ್ಸ್ ಏನಿದೆ, ಅದನ್ನ ಅವರಿಗೆ ಆಮಿಷಗಳನ್ನ ಒಡ್ಡಿ ಅವರ ಕೈಯಿಂದ ಕಬಳಿಸುವಂತಹ ಒಂದು ಪ್ರಸಂಗಗಳು ಈ ದೇಶದಲ್ಲಿ ಹಲವು ದಶಕಗಳಿಂದ ನಡ್ಕೊಂಡು ಬಂದಿದೆ. ಅದರ ವಿರುದ್ಧವಾಗಿ PTCL act ಅನ್ನ ಇವಾಗ ತಗೊಂಡ್ಬಂದಿದ್ದಾರೆ. ಆ ರೀತಿ ಗ್ರಾಂಟಿಂಗ್ ಕಂಡೀಷನ್ ವಿರುದ್ಧವಾಗಿ ಟ್ರಾನ್ಸ್ಫರ್ ಮಾಡಿದಂತಹ ಯಾವುದೇ ಲ್ಯಾಂಡ್ ಇರಬಹುದು, ಅದು ಮತ್ತೆ ಅವರಿಗೆ ವಾಪಸ್ ಕೊಡಿಸತಕ್ಕಂತಹ ಒಂದು ವಿಶೇಷವಾದಂತಹ ಪರಮಾಧಿಕಾರಕ್ಕೆ ಬೇರೆ ಕಾನೂನು ಇದೆ. ಅದರ ಒಟ್ಟಿಗೆ ಈಗ ಅಂತ ಸೊತ್ತನ್ನ ವಕ್ಫ್ ಅಂತ ಘೋಷಣೆ ಮಾಡಿದ್ರೆ ಅದು ಸಮೇತವಾಗಿ ಊರ್ಜಿತವಾಗತಕ್ಕದ್ದಲ್ಲ ಅಂತ ಇದು ಇಲ್ಲಿ ಹೇಳುತ್ತೆ. ಇದು ಯಾತಕ್ಕೆ ಈ ಒಂದು ಸ್ಪೆಷಲ್ ಪ್ರಾವಿಷನ್ ಬರಬೇಕಾಯ್ತು ಅಂತಂದ್ರೆ, ಈ ವಕ್ಫ್ ಕೋರ್ಟಿನ ತೀರ್ಮಾನ ಇದೆಯಲ್ಲ, ಇದು ಅಂತಿಮ. ಬೇರೆ ಎಲ್ಲಾ ಕೋರ್ಟ್ಗಳ ತೀರ್ಮಾನವನ್ನು ಇದು ಓವರ್ ರೈಡ್ ಮಾಡ್ತದೆ ಅಂತ ಹಿಂದೆ ಇತ್ತು. ತಿರ್ಗಾ ಅದಕ್ಕೆ ಒಂದು ವಾದಕ್ಕೆ ಒಂದು ಅವಕಾಶ ಇತ್ತು. ಆದ ಕಾರಣ ಈ ಒಂದು ಸ್ಪೆಸಿಫಿಕ್ ಪ್ರಾವಿಷನ್ ಕೊಟ್ಟಿರ್ತಕ್ಕಂಥದ್ದು ಬಹಳ ಒಳ್ಳೇದು ಅಂತ ನಾನು ಅದನ್ನು ಅಂದುಕೊಂಡಿದ್ದೇನೆ. ಹಿಂದೆ ಸರ್ವೆ ಲ್ಯಾಂಡ್ ಅನ್ನು, ವಕ್ಫ್ ಲ್ಯಾಂಡ್ ಅನ್ನು ಸರ್ವೆ ಮಾಡೋದು ಅಂತ ಹೇಳಿ ಸ್ಪೆಷಲ್ ಸರ್ವೇಯರ್ ಅವರಿಗೆ ಇಷ್ಟ ಬಂದವರನ್ನ ಅಪಾಯಿಂಟ್ ಮಾಡಿಕೊಂಡು ಆ ಸರ್ವೆ ಅಧಿಕಾರಿಗೆ ಸರ್ಕಾರಿ ಅಧಿಕಾರಿಯ ಸ್ಟೇಟಸ್ ಕೊಟ್ಟು ಅವ್ರು ಬೇಕಾದಂಗೆ ಸರ್ವೆ ಮಾಡುವಂತಹ ಒಂದು ಅವಕಾಶ ಸೆಕ್ಷನ್ 4 ನಲ್ಲಿ ಇತ್ತು ಹಿಂದಿನ ಆಕ್ಟ್ ಅಲ್ಲಿ. ಈಗ ಅದು ಅಮೆಂಡ್ ಆಗಿದೆ. ಇದರಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ, ಈಗ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆರ್ಡರ್ ಮಾಡಬೇಕು. ಅದಾದ ನಂತರ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಟ್ಯಾಚ್ ಆದಂತಹ, ಸರ್ವೆ ಡಿಪಾರ್ಟ್ಮೆಂಟ್ಗೆ ಅಟ್ಯಾಚ್ ಆದಂತಹ ಅಧಿಕಾರಿ ಆ ಸರ್ವೆ ಆಕ್ಟ್ ಅಲ್ಲಿ ಯಾವುದು ರೀತಿ ನಿಯಮಗಳಿದೆ ಅದರ ಅನುಸಾರವಾಗಿ ಅವನು ಇವಾಗ ಸರ್ವೆಯನ್ನ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದನ್ನು ಆಡ್ ಮಾಡಿದ್ದಾರೆ. ಇದು ಸಮೇತ ತುಂಬಾ ಸ್ವಾಗತಾರ್ಹವಾದಂತಹ ವಿಚಾರ. ಇನ್ನು ಡಿಸ್ಪ್ಯೂಟ್ಸ್ ರಿಗಾರ್ಡಿಂಗ್ ಇದು ವಕ್ಫ್ ಪ್ರಾಪರ್ಟಿ, ಇದರಲ್ಲಿ ಬೋರ್ಡ್ ಅನ್ನುವಂಥದ್ದು ಟ್ರೈಬ್ಯುನಲ್ ಮುಂದೆ ತನ್ನ ಕ್ಲೈಮ್ ಅನ್ನ ಲಾಡ್ಜ್ ಮಾಡಿ ಅಲ್ಲಿ ಇಂಥ ಪ್ರಾಪರ್ಟಿ ವಕ್ಫ್ ಪ್ರಾಪರ್ಟಿ ಅಂತ ಹೇಳಿ ಘೋಷಣೆ ಮಾಡುವಂತಹ ಒಂದು ಹಕ್ಕನ್ನ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ನಮಗೆ ಕಾಣ್ತಾ ಇರ್ತಕ್ಕಂಥದ್ದು ಹಿಂದೂಗಳಿಗೆ ಮತ್ತು ಮುಸಲ್ಮಾನರಿಗೆ ಕಾನೂನಿನಲ್ಲಿ ಕೊಟ್ಟಿರ್ತಕ್ಕಂಥ ವ್ಯತ್ಯಾಸ. ಈ ವಕ್ಫ್ ಆಕ್ಟ್ ಕೆಳಗಡೆ ಅವರದ್ದೇ ಆದ ಕೋರ್ಟ್ ಇದೆ, ವಕ್ಫ್ ಟ್ರೈಬ್ಯುನಲ್ ನ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ಅದೇ ನಮಗೆ Hindu Religious Institutions and Charitable Endowment Act ಪ್ರಕಾರವಾಗಿ ಆ ತರದ ಪ್ರಾವಿಷನ್ ಇಲ್ಲ. ಒಂದು ಸೊತ್ತು ಅದು ಧಾರ್ಮಿಕ, ಹಿಂದೂ ಧಾರ್ಮಿಕ ಸೊತ್ತು ಹೌದಾ ಅಲ್ವಾ ಅಂತ ಹೇಳುವ ಪ್ರಶ್ನೆ ಬಂದ್ರೆ ಆವಾಗ ಸಂಬಂಧಪಟ್ಟ ಅಧಿಕಾರಿಗಳು ಸಿವಿಲ್ ಕೋರ್ಟಿಗೆ ಹೋಗಬೇಕು ಅಂತ ಹೇಳುವುದನ್ನ ಈ ಚಾರಿಟಬಲ್ ಎಂಡೋಮೆಂಟ್ ಆಕ್ಟ್ ಹೇಳುತ್ತದೆ. ಸೆಕ್ಷನ್ 33 ಮತ್ತೆ ಇತರ ಪ್ರಾವಿಷನ್ಗಳಿದೆ. ಅದರಲ್ಲಿ ಕೋರ್ಟ್ ಫೀ ಕೊಟ್ಟು, ಇವರೇ ಕೋರ್ಟ್ ಫೀ ಕೊಟ್ಟು ಇವರು ಕೋರ್ಟಿಗೆ ಹೋಗಬೇಕು. ನೋಡಿ ಎಂತ ವಿಪರ್ಯಾಸ ಅಂತ ಹೇಳಿ. ಹಿಂದೂಗಳಿಗೂ ಮುಸಲ್ಮಾನರಿಗೂ ಇರ್ತಕ್ಕಂಥ ವ್ಯತ್ಯಾಸ. ಮುಸಲ್ಮಾನರಿಗೆ ಬೇರೆ ಕೋರ್ಟು, ಅಲ್ಲಿ ಅವರೇ ಕೋರ್ಟೇ ತೀರ್ಮಾನ ಮಾಡುತ್ತೆ. ಆದರೆ ಇವತ್ತಿಗೂ ಈ ಅಮೆಂಡ್ಮೆಂಟ್ ಬಂದ ನಂತರವೂ ಸಮೇತ ಈ ಪರಿಸ್ಥಿತಿ ವಿಶೇಷವಾಗಿ ವ್ಯತ್ಯಾಸ ಆಗಿಲ್ಲ. ಆದ್ರೂ ಈ ಅಮೆಂಡ್ಮೆಂಟ್ ಆಕ್ಟ್ ಮೇಲೆ ಇವತ್ತು ಗಲಾಟೆಗಳು ನಡೀತದೆ. ಆಮೇಲೆ State government to bear the cost of survey, ಇದು ಯಾಕೆ ಬೇಕಿತ್ತು ಅಂತ ನನಗೆ ಅರ್ಥ ಆಗಲ್ಲ. ವಕ್ಫ್ ಪ್ರಾಪರ್ಟಿ ವಕ್ಫ್ ಬೋರ್ಡ್ಗೆ ಸೇರಿದ ನಂತರ ಅವರು ಆ ಸರ್ವೆ ಖರ್ಚನ್ನ ವಹಿಸಬೇಕು ವಿನಃ ಸರ್ಕಾರ ಯಾಕೆ ವಹಿಸಬೇಕಿತ್ತು ಅಂತ ಹೇಳಿ ನನಗೆ ಅರ್ಥ ಆಗಲ್ಲ. ಅದೊಂದು ಅದನ್ನು ಆಡ್ ಮಾಡ್ಕೊಂಡಿದ್ದಾರೆ. ಇನ್ನು ಈ ಸೆಕ್ಷನ್ 14 ಆಫ್ the Umaid Act ಅಲ್ಲಿ ಕಾಂಪೋಸಿಷನ್ ಆಫ್ the board, ಆ ಬೋರ್ಡ್ ಅಲ್ಲಿ ಇಬ್ಬರು ಮುಸ್ಲಿಂ ಏತರ ಸದಸ್ಯರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದರ ಬಗ್ಗೆ ಇವತ್ತು ಬಹಳ ದೊಡ್ಡ ಪ್ರಶ್ನೆಯನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಎತ್ತಲಾಗಿದೆ. ಬಂಧುಗಳೇ, ನೀವು ಈ Hindu Religious Charitable Institution Act ಅನ್ನು ನೋಡಿದ್ರೆ ಅಲ್ಲಿ ಸಮೇತ ಎಲ್ಲಾ ಮೆಂಬರ್ಗಳು ಹಿಂದೂಗಳಾಗಬೇಕು ಅಂತ ಅಲ್ಲಿ ಹೇಳಲ್ಲ. All should be the one who believe in God ಅಂತ ಹೇಳ್ತಾರೆ. ದೇವರಲ್ಲಿ ಅವನಿಗೆ ಆಸ್ಥೆ ಇದ್ದರೆ ಸಾಕು ಅಂತ ಹೇಳಿ, ಅಲ್ಲಿ ಹಿಂದೂಗಳೇ ಆಗಬೇಕು ಅಂತ ಅಲ್ಲಿ ಹೇಳಿಲ್ಲ. ಇಲ್ಲಿ ನೋಡಿ, ಹಿಂದೂ ಚಾರಿಟಬಲ್ ಇನ್ಸ್ಟಿಟ್ಯೂಷನ್ ಆಕ್ಟ್ ಪ್ರಕಾರವಾಗಿ ಡಿಸ್ಪ್ಯೂಟ್ಗಳನ್ನು ತೀರ್ಮಾನ ಮಾಡತಕ್ಕಂತಹ ಒಂದು ಹಕ್ಕು, ಧಾರ್ಮಿಕ ಸೊತ್ತು ಹೌದಾ ಅಲ್ವಾ ಅಂತ ಹೇಳುವಂತಹ ಒಂದು ವಿಚಾರ ಬಂದಾಗ ತೀರ್ಮಾನ ಮಾಡುವ ಹಕ್ಕು ಆ ಕಮಿಟಿಗೆ ಅಥವಾ ಅದರಲ್ಲಿ ಯಾವುದೇ ಸ್ಪೆಷಲ್ ಕೋರ್ಟ್ ಅನ್ನ ಕಾನ್ಸ್ಟಿಟ್ಯೂಟ್ ಮಾಡಿಲ್ಲ ಅಥವಾ ಅಲ್ಲಿ ಆ ಕಮಿಟಿಗೆ ಅಧಿಕಾರವನ್ನು ಕೊಟ್ಟಿಲ್ಲ. ಆದ್ರೆ ಈ ಉಮೇದ್ ಆಕ್ಟ್ ಅಲ್ಲಿ ಎಲ್ಲ ಅಧಿಕಾರವನ್ನ ಅವರಿಗೆ ಕೊಟ್ಟಿದ್ದಾರೆ. ಈ ಒಂದು ಪ್ರಾಪರ್ಟಿ ವಕ್ಫ್ ಪ್ರಾಪರ್ಟಿ ಹೌದಾ ಅಲ್ವಾ ಅಂತ ತೀರ್ಮಾನ ಮಾಡ್ತಕ್ಕಂಥದ್ದು. ಅಂತ ಸಂದರ್ಭದಲ್ಲಿ ಕೇವಲ ಈ ಬೋರ್ಡ್ ಅಲ್ಲಿ ಮುಸಲ್ಮಾನರು ಮಾತ್ರ ಇದ್ರೆ ಇಲ್ಲಿ ಕೇವಲ ಒಂದು ಮತದ ಒಂದು ಜಾತೀಯ ನೆಲೆಯಿಂದ ತೀರ್ಮಾನ ತಗೊಳ್ಳುವಂತಹ ಒಂದು ವಿಚಾರವನ್ನು ನಾವು ಕಾಣಬಹುದು. ಅಲ್ಲಿ ಟ್ರಾನ್ಸ್ಪರೆನ್ಸಿ ಇರಬೇಕು. ಅಲ್ಲಿ ಹಕ್ಕು ಅಂತ ಹೇಳ್ತಕ್ಕಂಥದ್ದಕ್ಕೆ ಅಲ್ಲಿ ಒಂದು ಮಹತ್ವವನ್ನು ನಾವು ಕೊಟ್ಟಾಗ ಅದರಲ್ಲಿ ಪಾರದರ್ಶಕತೆ ಇರಬೇಕು. ಇದಕ್ಕೆ ಬಹುಶಃ ಎರಡು ಮುಸ್ಲಿಮೇತರ ಸದಸ್ಯರನ್ನ ಈ ಬೋರ್ಡ್ ಅಲ್ಲಿ ಹಾಕಿರುವಂತಹ ಸಾಧ್ಯತೆಗಳು ಇವೆ. ಇದನ್ನ ಇವಾಗ ಸುಪ್ರೀಂ ಕೋರ್ಟ್ ಅಲ್ಲಿ ವಾದ ವಿವಾದ ನಡೀತಾ ಇದೆ. ಅಲ್ಲಿ ತುಷಾರ್ ಮೆಹ್ತಾ ಅವರು ಅದನ್ನ ಮಂಡಿಸಬಹುದು ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಇನ್ನೊಂದು ವಿಶೇಷ ಏನಂತಂದ್ರೆ, ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಏನ್ ಹೇಳುತ್ತೆ? ಯಾವುದೇ ಕೃಷಿ ಭೂಮಿಯನ್ನ ಮತ್ತೆ ಲೀಸ್ ಔಟ್ ಮಾಡುವಾಗಿಲ್ಲ ಅಂತ ಹೇಳಿ. ಆದ್ರೆ ಬಹಳ ವಿಶೇಷವಾಗಿ ನಾವು ಕಾಣುವಂತಹ ಒಂದು ಪ್ರಾವಿಷನ್ ಇದೆ ಈಗ ಉಮೇದ್ ಆಕ್ಟ್ ಅಲ್ಲಿ. 3 ವರ್ಷಗಳ ಕಾಲ ಕೃಷಿ ಭೂಮಿಯನ್ನು ಸಮೇತ ಈ ವಕ್ಫ್ ಬೋರ್ಡ್ ಅದನ್ನು ಲೀಸ್ ಔಟ್ ಮಾಡಬಹುದು ಅಂತ ಹೇಳಿ. ಇದು ನನಗೆ ಬಹಳ ವಿಚಿತ್ರ ಕಾಣ್ತದೆ. ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟಿನ ಪ್ರಾವಿಷನ್ಸಿಗೂ ಈ ಉಮೇದ್ ಆಕ್ಟಿನ ಪ್ರಾವಿಷನ್ಸಿಗೂ ಒಂದಕ್ಕೊಂದು ಅದು ವಿರೋಧಾಭಾಸವಾಗಿದೆ. ಅದು ಮಾತ್ರ ಅಲ್ಲ, ಇಲ್ಲಿ ನೋಡಿ, ಒಂದು ಅಗ್ರಿಕಲ್ಚರ್ ಲ್ಯಾಂಡ್ ಸಂಬಂಧಪಟ್ಟ ಹಾಗೆ ಲೀಸ್ ಔಟ್ ಮಾಡಬಹುದು ಅಂತ ಆದ್ರೆ 3 ವರ್ಷಕ್ಕಾಗ್ಲಿ, ಒಂದು ವರ್ಷಕ್ಕಾಗ್ಲಿ, 6 ತಿಂಗಳಿಗಾಗ್ಲಿ, ಇದೇ ಸೌಲಭ್ಯ ಯಾಕೆ ದೇವಸ್ಥಾನಗಳಿಗಿಲ್ಲ? ಇವತ್ತು ಸಮೇತ ದೇವಸ್ಥಾನಗಳಿಗೆ ಬಹಳಷ್ಟು ಕೃಷಿ ಭೂಮಿಗಳಿದೆ, ಅಥವಾ ಕೃಷಿ ಭೂಮಿಗಳು ಇಲ್ಲದಿದ್ರೆ ನಾವು ತಗೊಳ್ಬಹುದು, ಆದ್ರೆ ಅದನ್ನು ಲೀಸ್ ಔಟ್ ಮಾಡಕ್ಕಾಗೋದಿಲ್ಲ. ನೋಡಿ, Section 56 of Umaid Act ಅಲ್ಲಿ provided further, the lease of any immovable Waqf property which is an agricultural land for a period exceeding 3 years shall, notwithstanding anything contained in the deed instrument of the Waqf or any other law for time being in force, be void, of no effect. 3 ವರ್ಷಕ್ಕಿಂತ ಹೆಚ್ಚಾದ್ರೆ, ಅಂದ್ರೆ 3 ವರ್ಷದ ಒಳಗಡೆ ಮಾಡುವುದಿಲ್ಲ. ಇದು ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅಲ್ಲಿ ಕೃಷಿ ಭೂಮಿಯನ್ನ ಲೀಸ್ ಔಟ್ ಮಾಡಬಾರದು ಅಂತ ಹೇಳುವಂತಹ ಏನು ಒಂದು ಪ್ರೊವಿಷನ್ ಇದೆ, ಅದಕ್ಕೆ ವಿರುದ್ಧವಾಗಿದೆ. ನೀವು ಮುಸಲ್ಮಾನರಿಗೆ ಕೃಷಿ ಭೂಮಿಯನ್ನ ಅವರ ಧಾರ್ಮಿಕ ಉದ್ದೇಶಕ್ಕೋಸ್ಕರ, ವರಮಾನಕ್ಕೋಸ್ಕರವಾಗಿ ಅವರು ಕೃಷಿ ಉದ್ದೇಶಕ್ಕೆ ಲೀಸ್ ಔಟ್ ಮಾಡಲಿಕ್ಕೆ ಕೊಟ್ರೆ, ನಮಗೆ ಸಮಾನವಾದಂತಹ ಒಂದು ಕಾನೂನನ್ನ ಹಿಂದೂ ದೇವಸ್ಥಾನಗಳಿಗೆ ಕೊಡಿ. ಇಲ್ಲದಿದ್ರೆ it amounts to discrimination. ಈ ಅಮೆಂಡ್ಮೆಂಟ್ ಬಂದಾಗ ಸಮೇತ ಕರ್ನಾಟಕದ ಎಂಪಿಗಳು ಇದರ ಬಗ್ಗೆ ಒಂದೇ ಒಂದು ಶಬ್ದವನ್ನ ಪಾರ್ಲಿಮೆಂಟ್ ಅಲ್ಲಿ ಮಾತಾಡದೇ ಇರುವುದನ್ನು ನೋಡಿ ನನಗೆ ಆಶ್ಚರ್ಯ ಆಗುತ್ತೆ. ನೀವು ಇವತ್ತು ಸಮೇತವಾಗಿ ನಮ್ಮ ಎಂಪಿಗಳು ಹೋಮ್ ವರ್ಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರಾ ಇಲ್ವಾ ಅಂತ ಅನ್ನೋದನ್ನ ನಾನು ಸ್ವಲ್ಪ ಸಂಶಯ ಮಾಡಬೇಕಾಗುತ್ತೆ. ಬಂಧುಗಳೇ, ಇನ್ ನೋಡಿ, ಹಿಂದಿನ ಆಕ್ಟ್ ಅಲ್ಲಿ ಏನಿತ್ತು ಅಂತಂದ್ರೆ, ವಕ್ಫ್ ಪ್ರಾಪರ್ಟಿ ಒಂದ್ಸಲ ಆಗಿದ್ದು ಅದು ಮೂರನೇ ಪಾರ್ಟಿಯ ಒಂದು ಸ್ವಾಧೀನತೆಯಲ್ಲಿ ಇದ್ರೆ ಯಾವತ್ತು ಬೇಕಾದ್ರೂ ಅದನ್ನ ಕ್ಲೈಮ್ ಮಾಡ್ಲಿಕ್ಕೆ ಒಂದು ಅವರಿಗೆ ಅನುಕೂಲತೆ ಮಾಡಿಕೊಟ್ರು. ಸೆಕ್ಷನ್ 108 ಅಂತ. ಇದನ್ನು 2013ನೇ ಇಸವಿಯಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು. ಅದನ್ನ ಡಿಲೀಟ್ ಮಾಡಿದ್ದಾರೆ. ಹಿಂದಿನ ಕಾನೂನಿನ ಪ್ರಕಾರ ಸೆಕ್ಷನ್ 107 ಪ್ರಕಾರವಾಗಿ ಲಿಮಿಟೇಷನ್ ಆಕ್ಟ್ ವಕ್ಫ್ ಪ್ರಾಪರ್ಟಿಗೆ ಅಪ್ಲೈ ಆಗಲ್ಲ ಅಂತ ಹೇಳೋದನ್ನ ತಿರುಗಿಸಿ ಈಗ ಲಿಮಿಟೇಷನ್ ಆಕ್ಟ್ ಅಪ್ಲೈ ಆಗುತ್ತೆ ಅಂತ ಮಾಡಿದ್ದಾರೆ. ಇದರಿಂದ ಬಹಳಷ್ಟು ರೈತರ ಜಮೀನು ಇವತ್ತು ಉಳ್ಕೊಳ್ಳುತ್ತೆ. ಬಂಧುಗಳೇ, ಬಹಳಷ್ಟು ಜನ ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಕೆಳಗಡೆ ಹಿಂದೆ ವಕ್ಫ್ಗೆ ಸೇರಿದ್ದಂತಹ ಜಮೀನುಗಳು ಮತ್ತೆ ಅವರು ಟೆನೆಂಟ್ಗಳಾಗಿ ಕಲ್ಟಿವೇಶನ್ ಮಾಡಿ ಲ್ಯಾಂಡ್ ಟ್ರೈಬ್ಯುನಲ್ ಏನು ಆರ್ಡರ್ ಆಗಿದೆ, ಅಂತಹ ಲ್ಯಾಂಡ್ಗೆ ಇನ್ನೊಂದು ವಿಶೇಷವಾಗಿ ಪ್ರೊಟೆಕ್ಷನ್ ನಾವು ಕಾಣ್ತಕ್ಕದ್ದನ್ನೇನಂದ್ರೆ, ಹಿಂದೆ ಸೆಕ್ಷನ್ 108 ಅಂತ ಇತ್ತು. ಟ್ರಿಬ್ಯುನಲ್ ಒಂದ್ಸಲ ವಕ್ಫ್ ಟ್ರಿಬ್ಯುನಲ್ ತೀರ್ಮಾನ ಮಾಡಿದ್ರೆ ಇನ್ನು ಯಾವುದೇ ಕೋರ್ಟ್ ಯಾವುದೇ ಕಾಲದಲ್ಲಿ ಏನೇ ತೀರ್ಮಾನ ಮಾಡಿದ್ರು ಅದೆಲ್ಲ ಸಿಂಧು ಆಗುತ್ತೆ, ಇದು ಟ್ರಿಬ್ಯುನಲ್ ಫೈನಲ್ ಅಂತ ಮಾಡಿದ್ರು. ಆ ಪ್ರಾವಿಷನ್ ಇವತ್ತು ಡಿಲೀಟ್ ಮಾಡಿದ್ದಾರೆ. ಆದ್ರಿಂದ ಲ್ಯಾಂಡ್ ಟ್ರೈಬ್ಯುನಲ್ ಮಾಡಿರ್ತಕ್ಕಂಥ ಆರ್ಡರ್ನ ರಿವರ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಇದು ರೈತರಿಗೆ ಕೊಟ್ಟಿರ್ತಕ್ಕಂಥ ಬಹಳ ದೊಡ್ಡ ಒಂದು ಕೊಡುಗೆ ಕೇಂದ್ರ ಸರ್ಕಾರದ್ದು ಅಂತ ಹೇಳಿ ಈ ಒಂದು ಅಮೆಂಡ್ಮೆಂಟ್ ಅನ್ನ ನಾನು welcome ಮಾಡ್ತೀನಿ. ಇನ್ನು ಮುಸ್ಲಿಂ ಪ್ರಾಪರ್ಟಿಗಳ ಬಗ್ಗೆ ಈ ಅಮೆಂಡ್ಮೆಂಟ್ ಆಕ್ಟ್ ಬಹಳ ಬಹಳ ಕಾಳಜಿ ತಗೊಂಡಿದೆ. ಅದನ್ನು ಅವರು ಕಾನೂನಾತ್ಮಕವಾಗಿ ಅಲ್ಲದೆ ಬೋರ್ಡ್ ತೀರ್ಮಾನ ಇಲ್ಲದೆ ಎಲಿಯನೇಟ್ ಮಾಡಬಾರದು, ಮುತಾವಲ್ಲಿಗಳು ಪ್ರಾಪರ್ಟಿಗಳ ಮೇಲೆ ಸಾಲ ಎತ್ತುವಂಗಿಲ್ಲ, ಅವರ ಲೋನ್ ತೆಗೆಯುವಂತ ಒಂದು ಹಕ್ಕನ್ನು ಕಿತ್ತಾಕಿದ್ದಾರೆ. ಮುತಾವಲ್ಲಿಯನ್ನ ಹೆಚ್ಚು ಅಕೌಂಟೇಬಲ್ ಆಗಿ ಮಾಡಿದ್ದಾರೆ. ಅದಲ್ಲದೆ ಪ್ರತಿಯೊಬ್ಬ ಅಧಿಕಾರಿಯನ್ನು ಇಲ್ಲಿ ರೆಗ್ಯುಲರ್ ಆಡಿಟಿಂಗ್, ಅಕೌಂಟಬಿಲಿಟಿ ಇದೆಲ್ಲವನ್ನು ತಂದಿದ್ದಾರೆ.
ಮತ್ತೆ ವಕ್ಫ್ ಪ್ರಾಪರ್ಟಿಯನ್ನ ಮ್ಯಾನೇಜ್ಮೆಂಟ್ಗೆ ಈ ಇಸ್ಲಾಂನಲ್ಲಿ ಬೇರೆ ಬೇರೆ ಕಮ್ಯುನಿಟೀಸ್ ಇದೆ. ಅಲ್ಲಿ ಬೋರಾಸ್ ಇದ್ದಾರೆ, ಮತ್ತೆ ನಮ್ಮಲ್ಲಿ ಕುಚ್ಚಿ ಮೆಮಾನ್ ಇರ್ಬೋದು, ಶಿಯಾಸ್ ಇರ್ಬೋದು, ಸುನ್ನೀಸ್ ಇರ್ಬೋದು, ಎಲ್ಲರಿಗೂ ರೆಪ್ರೆಸೆಂಟೇಷನ್ ಕೊಡುವಾಗ ಮಾಡಿದ್ದಾರೆ. This is the new amendment that is being brought. ಅಲ್ಲಿ fair representation to all the sections. ಯಾರ್ದೋ ಕೈಯಲ್ಲಿ ಪ್ರಾಪರ್ಟಿಗಳು ಮೊನೋಪಲಿ ಆಗಬಾರದು ಅಂತ ಹೇಳುವಂತಹದ್ದು. ಮತ್ತೆ ಯಾವ ಉದ್ದೇಶಕ್ಕೆ ಈ ವಕ್ಫ್ ಪ್ರಾಪರ್ಟಿಗಳನ್ನ ಬಳಸ್ಕೊಳ್ಬೇಕು, ಅದಕ್ಕೂ ಸ್ಪೆಷಲ್ ಪ್ರಾವಿಷನ್ಗಳನ್ನು ಹಾಕಿದ್ದಾರೆ. ಆದ್ರಿಂದ ಒಂದು ರೀತಿಯಿಂದ ನೋಡಿದ್ರೆ ಇದು ಇಸ್ಲಾಮಿಕ್ ಸೊಸೈಟಿಗೆ ಪರವಾಗಿಯೇ ಇದೆ ಕಾನೂನು, ಅವರಿಗೇನು ವಿರುದ್ಧವಾಗಿಲ್ಲ. ಆದ್ರೆ ಬೇರೆಯವರ ಮೂರನೇ ಪಾರ್ಟಿಯ ಸ್ವತ್ತುಗಳನ್ನ ಕಬಳಿಸದ ಹಾಗೆ ಒಂದಷ್ಟು ಪ್ರಾವಿಷನ್ ಮಾಡಿದ್ದಾರೆ. ಸೊ ಗವರ್ಮೆಂಟ್ ಸೊತ್ತು ಇರ್ಬೋದು ಅಥವಾ ಥರ್ಡ್ ಪಾರ್ಟಿ ಸೊತ್ತು ಇರ್ಬೋದು, ಇದನ್ನ ಎನ್ಕ್ರೋಚ್ಮೆಂಟ್ ಮಾಡಿಯೋ ಅಥವಾ ಇನ್ಯಾವುದೋ ಡ್ಯೂಬಿಯಸ್ ಮೆಥಡ್ ಇಂದ ಅದನ್ನ ಹೊಡೆದಾಕುವಂತಹ ಒಂದು ಪ್ರಯತ್ನ ನಡೆದಲ್ಲಿ ಅದನ್ನ ಒಂದು ತಪ್ಪಿಸುವಂತಹ ಒಂದು ಕ್ರಮಗಳನ್ನ ಈ ಅಮೆಂಡ್ಮೆಂಟ್ ಆಕ್ಟ್ ಅಲ್ಲಿ ಕೊಟ್ಟಿದ್ದಾರೆ. ಬಂಧುಗಳೇ, ಈ ಒಂದು ಕಾನೂನಿನ ಬಗ್ಗೆ ನಿಜವಾಗಿಯೂ ಒಬ್ಬ ಮುಸಲ್ಮಾನ ಅವನ ಧರ್ಮದಲ್ಲಿ ಆಸ್ಥೆ ಇದ್ದು ಅವನು ಈ ಒಂದು ವಕ್ಫ್ ಪ್ರಾಪರ್ಟಿಯ ಬಗ್ಗೆ ನಿಜವಾಗಿ ಅವನಿಗೆ ಶ್ರದ್ಧೆ ಇದ್ರೆ ಖಂಡಿತ ಈ ಅಮೆಂಡ್ಮೆಂಟ್ ಅನ್ನು ನಾನು ಅಪೋಸ್ ಮಾಡುವುದಿಲ್ಲ, ಮಾಡಬಾರದು. ಯಾತಕ್ಕಂತಂದ್ರೆ ಇದು ಅವರ ಪೂರಕವಾಗಿದೆ, ಈ ವಿರುದ್ಧವಾಗಿಲ್ಲ ಇದು. ಈಗ ವಕ್ಫ್ ಪ್ರಾಪರ್ಟಿಗೆ ಸಂರಕ್ಷಣೆಗೆ ಬೇಕಾದಂತ ಎಲ್ಲ ಪ್ರಾವಿಷನ್ಸ್ ಅನ್ನು ಈಗ ಇನ್ಕ್ಲೂಡ್ ಮಾಡಿದ್ದಾರೆ. ಅದು ಹಿಂದಿನ ಕಾನೂನಿನಲ್ಲಿ ಪರಮಾಧಿಕಾರ ಕೊಟ್ಬಿಟ್ಟಿದ್ರು, ಒಬ್ಬ ಮುಟಾವಳಿಯನ್ನು ಹಿಡಿಯೋಕ್ಕಾಗ್ತಿರಲಿಲ್ಲ. ಈಗಲೂ ಸಮೇತ ಈ ಮುಟಾವಳಿಗೆ ಗವರ್ಮೆಂಟ್ ಸರ್ವೆಂಟ್ ಸ್ಟೇಟಸ್ ಕೊಟ್ಟಿದ್ದನ್ನು ಹಾಗೆ ಇಟ್ಕೊಂಡಿದ್ದಾರೆ ಇವತ್ತು. ಅದರ ಬಗ್ಗೆ ನನಗೆ ಅಸಮಾಧಾನ ಇದೆ. ಯಾಕಂದ್ರೆ ಮುಟಾವಳಿಗಳಿಗೆಲ್ಲ ಗವರ್ಮೆಂಟ್ ಸರ್ವೆಂಟ್ ಸ್ಟೇಟಸ್ ಕೊಟ್ರೆ ನೀವು ನಮ್ಮ ದೇವಸ್ಥಾನದ ಮುಕ್ತೇಸರರಿಗೆ ಕೊಡಿ ಅಥವಾ ದೇವಸ್ಥಾನದ ಮೈನ್ ಚೀಫ್ ಪ್ರೀಸ್ಟ್ಗೆ ಅಂತರದ ಸ್ಟೇಟಸ್ ಕೊಡಿ, ಅವ್ರಿಗೆ ಕೊಡದೇನೆ ಬರೀ ಇವರಿಗೆ ಮಾತ್ರ ಕೊಟ್ಟಿರೋದಕ್ಕೆ ಏನು ಅರ್ಥ ಅದಕ್ಕೆ? ಅದರಿಂದ ಬಂಧುಗಳೇ, ಅಮೆಂಡ್ಮೆಂಟ್ ಅಂತ ಹೇಳೋದು ಮೇಜರ್ ಆಗಿ ಇದು ಸ್ವಾಗತಾರ್ಹ. ಆದ್ರೆ ಇನ್ನಷ್ಟು ಒಂದಷ್ಟು ವಿಚಾರಗಳನ್ನ ಅದರಲ್ಲಿ ಗಮನ ಹರಿಸಬಹುದಿತ್ತು. ಆದ್ರೆ ಇಸ್ಲಾಮಿಕ್ ಸೊಸೈಟಿಗೆ ಇದು ಯಾವುದೇ ಕಾರಣದಿಂದ ಇದು ವಿರುದ್ಧವಾಗಿಲ್ಲ. ಯಾವುದೇ ಕಾನೂನು ಮೂರನೇ ಪ್ರಾಪರ್ಟಿ, ಸರ್ಕಾರಿ ಪ್ರಾಪರ್ಟಿಯನ್ನ ಹೊಡ್ಕೊಳ್ಳೋದಕ್ಕೆ ಅನುವು ಮಾಡಿಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಒಂದು ಸಾಧ್ಯತೆ ಹಿಂದಿನ ಕಾನೂನಿನಲ್ಲಿ ಇದ್ದಿದ್ದನ್ನ ಇವಾಗ ತೆಗೆದಿದ್ದಾರೆ. ಆದ್ರೆ ಇಲ್ಲಿ ಒಂದು ಬಹಳ ಬಹಳ ನಮಗೆ ಇನ್ನೊಂದು ಆತಂಕ ಕಾಣೋದೇನೆಂದ್ರೆ ಸೆಕ್ಷನ್ 51. ಇದರಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಸರ್ಕಾರ ಯಾವುದೇ ವಕ್ಫ್ ಪ್ರಾಪರ್ಟಿ ಇರ್ಬೋದು, ಅದನ್ನ ಎಕ್ವೈರ್ ಮಾಡಬಹುದು. ಆದ್ರೆ ಯಾವ ಸೊತ್ತಿಗೆ Public Worship Special Provision Act of 1991 apply ಆಗುತ್ತೋ ಅದನ್ನ ಎಕ್ವೈರ್ ಮಾಡುವಂಗಿಲ್ಲ ಅಂತ ಹೇಳಿ ಬರೆದಿದ್ದಾರೆ. ಯಾರಾದರೂ ಎಂಪಿಗಳು ಮಾತಾಡಿದ್ದಾರೆ ಇದರ ಬಗ್ಗೆ? ಏನಾಯ್ತು, ನಾಳೆ ಏನೋ ಒಂದು ಬಹಳ ದೊಡ್ಡ ತೀರ್ಮಾನ ತಗೊಳ್ಬೇಕು. ಅದು ಕಾಶಿಯ ನಮ್ಮ ಡಿಸ್ಪ್ಯೂಟೆಡ್ ಪ್ರಾಪರ್ಟಿ ಇರ್ಬೋದು ಅಥವಾ ಮಥುರೆ ಇರ್ಬೋದು.